ನಮಸ್ಕಾರ, ನಾನು Doctor Mohan Kumar S, Associate Professor in Radiation Oncology and Consultant Radiation Oncologist at Ramaiah Medical College, Bangalore. ಪ್ರತಿ ವರ್ಷ ಫೆಬ್ರವರಿ ನಾಲ್ಕರಂದು ವಿಶ್ವ ಕ್ಯಾನ್ಸರ್ ದಿನವನ್ನು ಆಚರಿಸಲಾಗುತ್ತದೆ. ಈ ದಿನವನ್ನು ಆಚರಿಸುವಂತಹ ಉದ್ದೇಶ ಏನೆಂದರೆ ಕ್ಯಾನ್ಸರ್ ಕುರಿತು ಜಾಗೃತಿಯನ್ನು ಮೂಡಿಸೋದು. ಅದೇ ನಿಟ್ಟಿನಲ್ಲಿ ಇದೇ ಭಾನುವಾರ, ಅಂದರೆ ಫೆಬ್ರವರಿ ನಾಲ್ಕರಂದು ಭಾನುವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಾನು B N N Bangalore News Network YouTube ಚಾನಲ್ನಲ್ಲಿ ನೇರವಾಗಿ ನಿಮ್ಮೊಂದಿಗೆ ಕ್ಯಾನ್ಸರ್ ಕುರಿತಂತಹದಂತಹ ಮಾಹಿತಿಯನ್ನು ಹಂಚಿಕೊಳ್ತೇನೆ. ನಿಮಗೆ ಕ್ಯಾನ್ಸರ್ ಕುರಿತಾದಂಥ ಯಾವುದೇ ಮಾಹಿತಿ ಬೇಕಾದರೂ ಸಹ ಅಥವಾ ಯಾವುದೇ ಸಂದೇಹವಿದ್ದರೂ ನನಗೆ ಈ ಕೆಳಕಂಡ ವಾಟ್ಸಪ್ ನಂಬರ್ಗೆ ನೀವು ತಮ್ಮ ಪ್ರಶ್ನೆಗಳನ್ನು ಕಳಿಸಬಹುದು. ನಮ್ಮ ವಾಟ್ಸಪ್ ಸಂಖ್ಯೆ ಆರು ಮೂರು ಆರು ಒಂದು ಎಂಟು ಐದು ನಾಲ್ಕು ಎಂಟು ಎರಡು ನಾಲ್ಕು. ಮತ್ತೊಮ್ಮೆ ಓದ್ತೇನೆ, six three six one eight five four eight two four. ಈ ಸಂಖ್ಯೆಗೆ ನೀವು ತಮ್ಮ ಪ್ರಶ್ನೆಗಳನ್ನು ಕಾರ್ಯಕ್ರಮದ ಮುಂಚಿತವಾಗಿಯೇ ಕಳಿಸಬಹುದು ಅಥವಾ ನೀವು ಕಾರ್ಯಕ್ರಮದ ದಿನದಂದು ನೇರವಾಗಿ ಈ ವಾಟ್ಸಪ್ ಸಂಖ್ಯೆಗಳಿಗೆ ತಮ್ಮ ಪ್ರಶ್ನೆಗಳನ್ನು ಕಳಿಸಬಹುದು. ಕಾರ್ಯಕ್ರಮವು ನೇರ ಪ್ರಸಾರದಲ್ಲಿರುತ್ತದೆ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಫೆಬ್ರವರಿ ನಾಲ್ಕರಂದು ಭಾನುವಾರ. ನಮಸ್ಕಾರ.